Lot of complaints against Kolar revenue department, municipality ಅಥವಾ ಅಧ್ವಾನ ಆಗ್ಬಿಟ್ಟಿದೆ. ನೀವು ಸ್ವಲ್ಪ ಚಳಿ ಗಾಳಿ ಬಿಟ್ಟು ಕೆಲಸ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ಬಿಡಿ ಅಷ್ಟೇ ನಾನು ಹೇಳೋದು. ಕೆಲಸ ಬಿಟ್ಟು ಮಾಡ್ಬೇಕು ನೀವು. ನೀವು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಡಿ ಸಿಗೆ ಕೈ ಸಿಗಲ್ಲ ನೀವು. That what he told. A C D ತಾಂಗ ಕೈಗೆ ಸಿಗಲ್ಲ ಸರ್ ನನಗೆ ಅಂತ. ಆಮೇಲೆ ನಾನು ಆಮೇಲೆ ಇವ್ರು ಯಾರೋ ಮಿಲ್ಟ್ರಿ ಬಂದಿದ್ರಲ್ಲ, ಯಾಕೆ ಅದು ಮಾಡ್ತಾ ಇಲ್ಲ, why not doing this? ನಾನು ಇಲ್ಲಿ ಮಾತಾಡ್ಬೇಕಾದ್ರೆ ಮುಚ್ಚುವಾಗ ಹಾಕ್ಬೇಕದು. ನೀವು ಸಹಾಯ ಮಾಡಕ್ ಬಂದಿದ್ದೀವಿ, ನೀವು ಫೋನ್ ತಗೊಂಡು ಒಳ್ಳೇದು.
ಮೇಡಮ್, ಅದು ಮಿಲ್ಟ್ರಿದು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿರೋದು ಕಮೆಂಡೆಡ್ ಐದು ಎಕರೆ ಮಂಜೂರು ಮಾಡ್ರಿ ಅಂತ ಹೇಳ್ಬಿಟ್ಟು.
ಹಿಂಗೆ ಮಿಲಿಟರಿ ಕೆಲಸ ಮಾಡ್ತೀರಿ ನೀವು.
ಸಾಕಷ್ಟು ಬಾರಿ ಇಲ್ಲಿಗೆ ಬಂದ್ರು ಕೂಡ ತಾಲೂಕ್ ಸರ್ವೇರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಲ್ಲ, ಸ್ಕೆಚ್ ಮಾಡ್ಕೊಡ್ತಲ್ಲ. ಅಲ್ಲಿ ಅವ್ರೇನ್ ಹೇಳ್ತಾ ಇದಾರೆ?
ನೀವು ಆಫೀಸ್ ಬರ್ತೀರಲ್ಲ ನೀವೆಲ್ಲ, ಸಿಸ್ಟಮ್ ಬರಲ್ಲ, ಗುಂಡಿ ಹಾಕಯ್ಯ ರೌಡಿಗಳ ತರ ಬರ್ತೀರ ನೀವು.
ಯಾರಂತ?
ಅವನ್ ಮಿಲಿಟರಿ ಅವನು, ಅವ್ನ್ ಕೇಳ್ತಾನೆ ಕಷ್ಟ, ನೀವು ಸುಮ್ಮನೆ ಅವನು ಕೇಳಿ ಏನು ಅಂತ.
ಸರ್, ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿರೋದು ಸರ್. ಇನ್ನೇನು ಆರು ತಿಂಗಳಾಗುತ್ತೆ ಸರ್ ಬರೋದು ಲೀವ್ಗೆ.
ಯಾಕಮ್ಮ ಮಾಡಿಲ್ಲ?
ಸರ್, ಇದು ಸರ್, ಮಿಲಿಟರಿ ದರ್ಖಾಸ್ತ್ ಅರ್ಜಿಗಳು ನಮ್ಮಲ್ಲಿ ಒಂದಷ್ಟು ಬಂದಿತ್ತು ಸರ್.
ಇದರಲ್ಲಿ ಕಂಟಿನ್ಯೂ.
ಅವಾಗ ಈಗ ನಾವು ಲ್ಯಾಂಡ್
ಇವಾಗ ಇದ್ರಲ್ಲಿ ನಿಮ್ಗೆ ಮಿಲಿಟರಿಯಿಂದ ಬಂದಿದೆ, ನಿಮ್ಗೆ ಅಡ್ರೆಸ್ ಮಾಡಿದ್ದಾರೆ, ಇದು ಈ ತರ ಮಾಡ್ಬೇಕು ಅಂತ ಅವಕಾಶ ಇದೆ ಇಲ್ವಾ ಅಂತ ನೀವು ಲೆಟರ್ ಬರ್ಬೇಕು, ಏನೊಂದು ಆಗ್ಬೇಕಲ್ಲ.
ಹಾ ಸರ್, ಹೌದು ಸರ್.
ಇಲ್ಲ ಕೊಡ್ಬೇಕಿಲ್ಲ, ಕೊಡಕ್ಕಾಗಲ್ಲ ಅಂತ ಹೇಳ್ಬೇಕು. ಯಾಕೆ ಕೊಡಕ್ಕಾಗಲ್ಲ ಬರೀಬೇಕು ಅವ್ರಿಗೆ.
ಸರ್, ನಲ್ವತ್ನಾಲ್ಕು ಅರ್ಜಿದು ಸ್ಟೇಟಸ್ ಆಲ್ರೆಡಿ ನಾವು ಡಿ ಸಿ ಆಫೀಸ್ ಕಳ್ಸಿಕೊಟ್ಟಿದ್ರಿ ಸರ್. ಅದರಲ್ಲೇ ಇದು ಇದೆಯಾ, ನಾನು ಚೆಕ್ ಮಾಡಿ ತಮಗೆ ಫೈವ್ ಮಿನಿಟ್ಸ್ ಅಲ್ಲಿ ಮಾಹಿತಿ.
ಚೆಕ್ ಮಾಡಿ ಡಿ ಸಿ ಆಫೀಸ್ ಡಿ ಸಿ ಕೇಳೋಣ ಯಾಕೆ ಮಾಡಿಲ್ಲ ಅಂತ. ಬರ್ಕೊಳ್ಳಿ ಕೇಸಿ. ಅವನ್ ಯಾಕೆ ಸತಾಯಿಸ್ತೀರಿ? ಅವನು ಬರೋದು ಆರು ತಿಂಗಳಿಗೂ ಒಂದು ವರ್ಷಕ್ಕೆ ಒಂದ್ಸಲ ಬರ್ತಾನೆ. ಅವ್ನ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ನಿಮ್ಮನ್ನ ನೋಡ್ಕೊಂಡಿರ್ಬೇಕು ಅವನು.
ಶ್ರೀನಿವಾಸ್ ಅವರಿಲ್ಲ ಸರ್, ಅವರು ಸಸ್ಪೆಂಡ್ ಆಗಿಬಿಟ್ಟು total.
Sir,
Srinivas
section wise sir ಇದು ರಿಸೀವ್ ಆಗ್ತಾ ಇರೋದು ಈಗ ಒಟ್ಟು ಸ್ವೀ ಸ್ವೀಕೃತಿ ಒಟ್ಟು ಮತ್ತೆ ಡಿಲೇ ಆಗಿರೋದು.
ಹಾ, ಅರವತ್ಮೂರು ಬಾಕಿ ಇದೆ ಇನ್ನ. L and eight nine eight nought eight
Total eight nine.
Sulochana
pending ಇದೆ. ನಮ್ಮ ಆಫೀಸಲ್ಲಿ ಎಷ್ಟು ಪೆಂಡಿಂಗ್ ಇದೆ ಲೋಕಾಯುಕ್ತ ಆಫೀಸಲ್ಲಿ? ನಮ್ಮ ಲೋಕಾಯುಕ್ತ ಆಫೀಸಲ್ಲಿ ಐವತ್ತಾರು,
Including High Court.
ಉಚ್ಚ ನ್ಯಾಯಾಲಯ ಮತ್ತು ಲೋಕಾಯುಕ್ತ ಪ್ರಕರಣಗಳು ಐವತ್ತಾರು. ಯಾಕಮ್ಮ? ಆರ್ ಆರ್ ಟಿ ಅರವತ್ಮೂರು, R R T R T ಇದು ಆರ್ ಟಿ ಬಿಡಿ, ಆರ್ ಆರ್ ಟಿ ಮುನ್ನೂರ ಅರವತ್ತೊಂದು.
ತಾಲೂಕು ಸರ್ವೆ ಹಾಂ ಮೇಡಮ್, ಆರೇ ಕಡೆಯಿಂದ ಬಂದು ತಾಲೂಕು ಸರ್ವೆ ಸರ್ವೆ.
ಎಷ್ಟು ದಿವಸ ಮುಗಿಸ್ತಾ ಇದ್ರಿ ಆರ್ ಆರ್ ಟಿ ಎಲ್ಲ? ಪ್ರಾಬ್ಲಮ್ ಇದೆಯಲ್ಲ.
ಸರ್, ಪ್ರಾಬ್ಲಮ್ ಇಲ್ದಿರೋದು one week fifteen days sir. R I report ಆಗಿ ಬಂದಾದ್ಮೇಲೆ ನಮ್ಮಲ್ಲಿ ಒನ್ ವೀಕ್ ಅಲ್ಲಿ ಕ್ಲಿಯರ್ ಆಗುತ್ತೆ.
ನಿಮ್ಮ ಆರ್ ಎಷ್ಟು ದಿವಸ ರಿಪೋರ್ಟ್ ಮಾಡಿ?
Two Weeks
Two weeks two years?
two weeks
ಇದೆಲ್ಲ ನನಗೆ ಅಪ್ಡೇಟ್ ಬೇಕು.
ಹಾಂ ಸರ್.
ಎಷ್ಟೆಷ್ಟು ನೀವು ಬೇಗ ಮುಗಿಸ್ತೀರಿ, ಏನ್ ಬೇಕು madam?
ಹಾಂ ಸರ್.
There lot of complaints against Kolar revenue department, municipality ಅಥವಾ ಅಧ್ವಾನ ಆಗ್ಬಿಟ್ಟಿದೆ. ನೀವು ಸ್ವಲ್ಪ ಚಳಿ ಗಾಳಿ ಬಿಟ್ಟು ಕೆಲಸ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ಬಿಡಿ ಅಷ್ಟೇ ನಾನು ಹೇಳೋದು. ಕೆಲಸ ಬಿಟ್ಟು ಮಾಡ್ಬೇಕು ನೀವು. ನೀವು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಡಿ ಸಿ ಕೈ ಸಿಗಲ್ಲ ನೀವು. That what is told A C D ತಾಂಗ ಕೈಗೆ ಸಿಗಲ್ಲ ಸರ್ ನನಗೆ ಅಂತ. ಆಮೇಲೆ ನಾನು ಯಾವಾಗಲೂ ನೀವು ಲೋಕಾಯುಕ್ತ ಬನ್ನಿ ಅಂದ್ರೆ ಲ್ಯಾಂಡ್ ಟ್ರಿಬ್ಯುನಲ್ ಪ್ರೊಸೀಡಿಂಗ್ಸ್ ಇದೆ ಅಂತೀರ. ಲ್ಯಾಂಡ್ ಟ್ರಿಬ್ಯುನಲ್ ಪ್ರೊಸೀಡಿಂಗ್ಸ್ ಏನೂ ಆಗಲ್ಲ ನಿಮಗೆ.
ನೀವು
I want madam things to be done.
ಖಂಡಿತ ಸರ್.
ಬೇಗ ಬೇಗ ಮುಗಿಬೇಕು. ಮಿಕ್ಕಿದ್ದೆಲ್ಲ ನಿಮ್ ಪ್ರಾಬ್ಲಮ್ ಎಲ್ಲ ನಾನು ಮಾಡಲ್ಲ. ನಿಮ್ಮ ಅಮ್ಮ ಸತ್ತೋದಂದಾಗ ನಾವು ಆಯ್ತು ಬಿಟ್ಬಿಟ್ರು ಒಂದು ತಿಂಗಳು ಅಂತ ನಾವು.
ಹೌದು sir, thank you sir.
ಅವ್ರ ಅಮ್ಮ ಸತ್ತಾಗಿದ್ರೆ ಡಿಸ್ಟರ್ಬ್ ಮಾಡ್ಬಿಟ್ಟು ಬಿಟ್ಬಿಟ್ರು, ನೋವಿನಲ್ಲಿದ್ದಾರೆ ಅಂತ. ಅಮ್ಮನ ನೋವು ಈ ಜನಗಳಿಗೆ ಆಗ್ಬಾರ್ದು.
ಹೌದು ಸರ್,
ನಿಮ್ಮ ಅಮ್ಮ ನೋವು ಏನಾಗುತ್ತೆ, ಜನಗಳು ಅಷ್ಟೇ ನೋವು ತಿಂತಾರೆ, ಕೆಲಸ ಆಗ್ತಾ ಇರ್ತದೆ.
ನಿಜ ಸರ್, ನಿಜ ಸರ್,
ಅದು ತಿಳ್ಕೊಳ್ಳಿ. ನಿಮ್ಮ ಅಮ್ಮನ ಆತ್ಮಕ್ಕೆ ಒಳ್ಳೆ ಶಾಂತಿ ಸಿಗ್ಬೇಕು ಅಂದ್ರೆ ಎಲ್ಲ ಕೆಲಸ ಮುಗಿಸ್ಬೇಕು, ಅಪ್ ಟು ಡೇಟ್.
ಖಂಡಿತ ಸರ್.
ಎಂಟು ಕೇಸ್ ಎಷ್ಟು ತಿಂಗಳು ಬೇಕು ನಿಮ್ಗೆ?
ಸರ್ ಆರ್ ಆರ್ ಟಿದೆಲ್ಲ sir R R T clear ಇರೋದೆಲ್ಲ ನಾನು ಒನ್ ಮಂತ್ ಅಲ್ಲಿ ಕ್ಲಿಯರ್ ಮಾಡ್ತೀನಿ ಸರ್.
ಒಂದ್ ಎರಡು ತಿಂಗಳು.
ಎಲ್ ಎನ್ ಟಿ ಮಾತ್ರ ಸ್ವಲ್ಪ ಅದು ಸೂಕ್ಷ್ಮವಾಗಿ ಕೆಲವೊಂದು ಜೆನ್ಯೂನ್ ಪ್ರಾಬ್ಲಮ್ ಇರ್ತವೆ ಸರ್. ಅದನ್ನ ಬೇಕಾದ್ರೆ ನಾನು ಪ್ರಕರಣ ವೈಸ್
ರೆಗ್ಯುಲರೈಸೇಷನ್ ಎಷ್ಟಿದೆ?
ಸರ್ ರೆಗ್ಯುಲರೈಸೇಷನ್ ಸರ್ ಈಗ ಬಂದು Sir fifty fifty ತ್ರೀದು ಇಲ್ಲ ಸರ್, ಫಿಫ್ಟಿ ಸೆವೆನ್ದು ಸರ್ ಹದಿನೇಳು ಸಾವಿರ ಅರ್ಜಿಗಳು ಬಂದಿತ್ತು ಸರ್.
Form fifty. ಇಲ್ಲಿ ನಿಮ್ಮವ್ರು ಭಾರಿ ಹುಷಾರು, ನಿಮ್ಮ ಮೇಡಮ್ ಅವರು. ಎಷ್ಟು ವರ್ಷದಿಂದ ಪೆಂಡಿಂಗ್ ಅಂತ ಕೊಟ್ಟಿಲ್ಲ, ಸುಮ್ಮನೆ ಫೆಬ್ರವರಿ ಇಪ್ಪತ್ತೈದು ಟೋಟಲ್ ಒಟ್ಟು ಇಷ್ಟು ಕೊಟ್ಬಿಟ್ರು. ಭಾರಿ ಹುಷಾರು. ಇಯರ್ ವೈಸ್ ಎಷ್ಟು ಪೆಂಡಿಂಗ್ ಬೇಕು ನನಗೆ, ಯಾವ ಓಲ್ಡ್ ಕೇಸ್ ಬೇಕು.
ಸರಿ
ನೀವು ಬಹಳ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ರೆ ಕಂಪ್ಯೂಟರ್ ಅಲ್ಲಿ ಫೀಡ್ ಮಾಡಿ ಇಟ್ಬಿಟ್ಟಿದಾರ, ಜನಗಳು ಟೋಪ ಮಾಡೋದು ನಮಗೂ ಟೋಪ ಮಾಡ್ತಾರೆ. ಯಾವ ವರ್ಷ ಎಲ್ ಎನ್ ಡಿ ಎಷ್ಟು ವರ್ಷ ಪೆಂಡಿಂಗ್ ಇದೆ, ಅರವತ್ಮೂರು ಬಾಕಿ ಎಷ್ಟು ವರ್ಷದಿಂದ ಇದೆ, ಎಲ್ಲ ಯಾವ ವರ್ಷ ಪೆಂಡಿಂಗ್ ಇದೆ ಬೇಕು. Oldest case should be settle ಆಗ್ಲಿ. ಇದು ತಗೋಪ ಇಟ್ಕೋಪ, ಇದು ಇದು ಬೇಡ ನನ್ಗೆ ಓಲ್ಡ್ ಕೇಸ್ ನಮ್ಮವ್ರು ಇರ್ತಾರೆ,
ಇದು ತೆಗೆದು ಇಟ್ಕೊಳ್ಳೋಣ ಸರ್.
ಇದು ಇಟ್ಕೋ. ಡೇಟ್ ಒಂದು ಗೌರವ ಇರ್ಬೇಕ್ರಿ. ನೀವು ಎಷ್ಟು ವರ್ಷ ಪೆಂಡಿಂಗ್ ಇದೆ ಸುಮ್ಮನೆ ಹಿಂಗೆ ಕೊಟ್ಬಿಟ್ಟು ಎಂಟುನೂರು ಮೂರು ಪೆಂಡಿಂಗ್ ಇದೆ ಅಂತ ಯಾವ ವರ್ಷ ಗೊತ್ತಿಲ್ಲ.
ಸರಿ ಸರ್, ಅದು ಎಕ್ಸ್ಟ್ರಾಕ್ಟ್ ಹಾಕಿ ಕೊಡ್ತೀನಿ ಸರ್.
ಎಷ್ಟು ಓಲ್ಡ್ ಕೇಸು ಪೆಂಡಿಂಗ್ ಇದೆ ಅಲ್ಲಿಂದ ಎಕ್ಸ್ಟ್ರಾ ಒಂದೊಂದು ಕೊಡಿ. ಅವ್ರನ್ನ ಮಿಲಿಟರಿ ಚೆಕ್ ಮಾಡಮ್ಮ ಅದೇನು ಅಂತ ಪ್ರಾಬ್ಲಮ್ ಚೆಕ್ ಮಾಡಿ ನಾನು ನಾಳೆ ಇನ್ಫಾರ್ಮೇಶನ್ ಬೇಕು.
ಸರ್. ಆಮೇಲೆ ಒಂದು ಅರ್ಜಿ ತಿದ್ದುಪಡಿ ಒಂದು ಕೊಟ್ಟಿದ್ದೆ, ಇಪ್ಪತ್ತು ಗುಂಟೆ ಏನೋ ರಿಜಿಸ್ಟರ್ ಆಗಿದೆ, ಕೊಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊಟ್ಟಿರೋದು. ಇವಾಗ ತಿರುಗ್ಲಾಡ್ಸ್ತಾನೆ ಅವ್ರಿಗೆ. ನಾನು ಇದೀಗ ಸರ್ ಕಂಪ್ಲೇಂಟ್ ಸರ್, ನಾನು ರೈತರ ಕೆಲಸ ಮಾಡ್ತೀನಿ ಸರ್.
ನೀನ್ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ನೀನ್ ಏನಾಗಿದೀಯಾ? ಏನ್ ರೈತರ ಕೆಲಸ? ನೀನ್ ರೈತರ ತರ ಕಾಣೋದೇ ಇಲ್ಲ.
ಸರ್ ಇಲ್ಲಿಗೆ ಬಂದ್ರೆ ನೀಟಾಗಿ ರೆಡಿ ಆಗ್ಬಿಟ್ಟು ಬರ್ತೀವಿ ಅಷ್ಟೇ ಸರ್.
ಏನ್ ಓದಿದ್ಯಾ?
ಸರ್ ಡಿಗ್ರಿ ಮಾಡ್ಕೊಂಡಿದ್ದೀನಿ ಸರ್.
ಏನ್ ಓದಿದ್ಯಾ? ಡಿಗ್ರಿ ಮಾಡಿ ರೈತ ಎಲ್ಲ ಆಗ್ತೀನಿ ನೀನು, ಬಗ್ಗೆ ಸಾಧ್ಯ ಇಲ್ಲ.
ಸರ್ ಇಲ್ಲ ಸರ್, ಮಾಡ್ತೀವಿ ಸರ್ ನಾವು ಸರ್.
ಸಾಧ್ಯನೇ ಇಲ್ಲ.
ಕಾಯ್ತಾ ಇದ್ದಾನೆ ಇಪ್ಪತ್ನಾಲ್ಕು ಗಂಟೆ ಅಂತ ಮಾಡಿದ್ರೆ ಎಂತ ಮಾಡ್ತೀರಿ ನೀವು?
AC ಆಫೀಸಿಂದ ಆರ್ಡರ್ ಆಗಿ ಬಂದಿರೋದು ಕೂಡ ಆಗಲ್ಲ ಸರ್. AC ಆಫೀಸಿಂದ ಆರ್ಡರ್ ಆಗಿ ಬಂದಿರೋದು ಕೂಡ ಇಲ್ಲಿ ಆಗಲ್ಲ ಸರ್. ಮೂರು ತಿಂಗಳಿಂದ ಹಿಂಗೆ ಪೆಂಡಿಂಗ್ ಇದೆ.
ಏನಾಗಿದೆ? ಎಲ್ಲಿ ಕೊಡೋದು ರಿಮ್ಯಾಂಡ್ ಆಗಿದೆ?
ಡಾಕ್ಯುಮೆಂಟ್ಸ್ ಇಲ್ಲೇ ಇದೆ.
ನಿಂತ್ಕೊಳಯ್ಯ.
ಇಲ್ಲ, ನೀವು ಬರೋದು ಗೊತ್ತಿರಲಿಲ್ಲ ಸರ್. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಎದ್ದು ನಿಮ್ಮ ಆಫೀಸ್ಗೆ ಕೊಡ್ತೀನಿ ಸರ್.
ನಾನ್ ಮತ್ತೆ ಬರ್ತೀನ.
ಇಲ್ಲಿ ನಿಮ್ಮ ಆಫೀಸ್ಗೆ ಕೊಟ್ಬಿಡ್ತೀನಿ ಸರ್. ನೀವು ಫೋನಲ್ಲಿ ಹೇಳ್ಬಿಡ್ತೀನಿ, ಕೊಡ್ತೀನಿ ಕೊಡ್ತೀನಿ.
ಆಫೀಸ್ ಕೊಡೋದ ಕಂಪ್ಲೇಂಟ್ ಕೊಡು ಅಷ್ಟೇ. ಒಂದ್ ತಿಂಗಳು ಕೂತ್ಕೊಂಡು ಎಲ್ಲ ಮುಗಿಸ್ಕೊಳ್ಬೋದು. ನಾನ್ ಮೊನ್ನೆ ಎಂಟು ತಿಂಗಳಲ್ಲಿ ಎರಡ್ ಸಾವಿರ ಕೇಸ್ ಮುಗಿಸಿದ್ದೀನಿ. ನೀವ್ ಎಂತ ಮಾಡ್ಬೇಕ್ರಿ? ಎರಡು ಮೂರು ತಿಂಗಳು ಎಲ್ಲ ಖಾಲಿ ಆಗ್ಬೇಕಿಲ್ಲಿ.
Yes sir.
They should not any complaint against you. Non target ಮಾಡಲ್ಲ, ಕೆಲಸ ಆಗ್ಬೇಕು ನನ್ಗೆ.
Yes yes sir.